Yadgir ತಾಲೂಕಿನ ಸೈದಾಪುರ ಪಕ್ಕದಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ರಾಚನಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ಮಕ್ಕಳಿಗೆ ಊಟ ಏನು ನೀಡ್ತಾರೆ, ಆ ಒಂದು ಊಟ ನೀಡುವಂತಹ ಜಾಗದಲ್ಲಿ ಇವತ್ತು ಹುಳಗಳೇ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಸರ್ಕಾರ ಬಡ ಮಕ್ಕಳಿಗೋಸ್ಕರ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಆ ಮಕ್ಕಳು ಓದಬೇಕು, ವಿದ್ಯಾಭ್ಯಾಸ ಕಲಿಬೇಕು. ಆ ಮಕ್ಕಳಿಗೆ ವ್ಯವಸ್ಥೆ ಇರೋದಿಲ್ಲ ಅಂಥೇಳಿ ಹಾಸ್ಟೆಲ್ಗಳು ಮಾಡಿರ್ತಾರೆ ಸರ್ಕಾರ. ಆದರೆ ಆ ಹಾಸ್ಟೆಲ್ನಲ್ಲಿರುವಂಥ ಮಕ್ಕಳಿಗೆ ಇವತ್ತ ಅಧಿಕಾರಿಗಳು ಯಾವ ರೀತಿ ಕಳಪೆ ಗುಣಮಟ್ಟ ಆಹಾರವನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ನೀವು ದೃಶ್ಯಗಳು ನೋಡ್ತಾ ಇದ್ದೀರಿ, ಆಹಾರ ಯಾವ ರೀತಿ ಇದೆ. ಅಲ್ಲಿ ಮಕ್ಕಳಿಗೆ ನೀಡುವಂತಹ ಗೋಧಿ ಹಿಟ್ಟು ಮಾಡಿಕೊಂಡು ಮಕ್ಕಳಿಗೆ ಊಟ ನೀಡ್ತಾರೆ. ಆ ಗೋಧಿನಲ್ಲಿ ಸಾಕಷ್ಟು ಹುಳಗಳಿದ್ದಾವೆ. ಆ ಗೋಧಿ ಹಿಟ್ಟು ಬೀಸ್ಕೊಂಡು ಬರ್ಲಿಕ್ಕೆ ಬರ್ಲಿಕ್ಕೆ ಅಂತೇಳಿ ಗಿರಣಿಗೆ ತರ್ತಾರೆ. ಆ ಗಿರಣಿಯಲ್ಲಿ ನೋಡುವಂತಹ ಕೆಲ ಜನರು ಆ ಹುಳಗಳಿರುವಂತಹ ಗೋಧಿಯನ್ನು ನೋಡ್ತಾರೆ. ಆ ಯಾರು ತಂದಿರ್ತಾರೆ ಆ ಗೋಧಿಯನ್ನು ಅವರಿಗೆ ಪ್ರಶ್ನೆ ಮಾಡ್ತಾರೆ. ಆ ಸ್ಥಳದಲ್ಲೇ ಇರುವಂತಹ ಕೆಲ ಜನ ಪ್ರಶ್ನೆ ಮಾಡ್ತಾರೆ, ಈ ಗೋಧಿ ಎಲ್ಲಿಂದ ತಂದಿದ್ದೀರಿ ಅಂತೇಳಿ. ಅವ್ರು ಹೇಳ್ತಾರೆ, ಇಲ್ಲ, ಈ ಗೋಧಿ ನಾವು ರಾಚನಹಳ್ಳಿ ಗ್ರಾಮದಲ್ಲಿರುವಂತಹ ಕಿತ್ತೂರಾಣಿ ವಸತಿ ಶಾಲೆಯಿಂದ ತಂದಿದ್ದು ಅಂತೇಳಿ. ಆದರೆ ಈ ಈ ರೀತಿ ನೀವು ಕಳಪೆ ಗುಣಮಟ್ಟದ ಮಕ್ಕಳಿಗೆ ಆಹಾರವನ್ನು ಕೊಡ್ತಾಯಿದ್ರಲ್ಲ, ಯಾ ಅದಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರೇ ಇದ್ದಿರ್ಬೋದು, ನಿಮ್ಗೆ ನಾಚಿಕೆ ಬರ್ ಬರಲ್ವಾ ನಿಮಗೆ? ನಿಮ್ಮ ಮಕ್ಕಳಿಗೆ ಇದೇ ರೀತಿ ನೀವು ಉಣಿಸ್ತೀರಾ ತೊಗೊಂಡೋಗಿ? ಈ ನೀವು ಏನು ಗೋಧಿಯಲ್ಲಿ ಹುಳೆಯನ್ನು ನೀವು ತಿನ್ನಿಸ್ತೀರ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಇದೆ, ನಿಮ್ಮ ಹೆಂಡತಿ ಮಕ್ಕಳಿಗೆ ಇದೆ, ನಿಮ್ಮ ಕುಟುಂಬಸ್ಥರು ಇದೇ ತಿನ್ನಿಸ್ತೀರಾ ನೀವು? ನಿಮಗೆ ನಾಚಿಕೆ ಬರಲ್ವಾ ಅಧಿಕಾರಿಗಳೇ? ಈ ರೀತಿ ನೀವು ಆ ದುಡ್ಡನ್ನು, ಸರ್ಕಾರ ಕೊಡುವಂಥ ದುಡ್ಡನ್ನು ನಿಮ್ಮ ಜೇಬಿನಲ್ಲಿ ಇಳಿಸ್ಕೊಂಡು ಮಕ್ಕಳಿಗೆ ಯಾವುದಾದ್ರೂ ಬೇಕಾದ್ರೆ ನಾವು ತಿನ್ನಿಸ್ಬೋದು ಅಂತ ಲೆಕ್ಕ ಹಾಕ್ಕೊಂಡು ನೀವು ಈ ರೀತಿ ಕಳಪೆ ಗುಣಮಟ್ಟದ ಆಹಾರ ಕೊಡ್ತಿದ್ರಲ್ಲ, ನಿಮಗೆ ನಾಚಿಕೆ ಆಗಬೇಕು. ಇಂತಹ ಅಧಿಕಾರಿಗಳಿದ್ರೆ ಹೇಗೆ ನಮ್ಮ ಬಡವರು ಉದ್ಧಾರ ಆಗೋದು? ಹಾಂ, ಇವತ್ತು ಜಿಲ್ಲಾಧಿಕಾರಿಗಳು ತಕ್ಷಣ ಆ ಅಧಿಕಾರಿ ಯಾರಿದ್ದಾರೆ ಅಂತವರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಮತ್ತು ಎಲ್ಲೆಲ್ಲಿ ಈ ರೀತಿ ಕಳಪೆ ಗುಣಮಟ್ಟದ ಆಹಾರ ನೀಡ್ತಾ ಇದ್ದಾರೆ ಅಂತವರ ವಿರುದ್ಧ ಇವತ್ತು ಜಿಲ್ಲಾಧಿಕಾರಿ ಎಚ್ಚೆತ್ತುಕೊಂಡು ಈ ಒಂದು ಇಂತಹ ಕೆಲಸಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಆಗ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇವತ್ತ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ಮೇಲಧಿಕಾರಿಗಳು ಅಧಿಕಾರಿಗಳ ಸಪೋರ್ಟ್ ನೀಡ್ತಾ ಇದ್ದಾರೆ ಅಂತಾನೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಈ ರೀತಿ ಆಹಾರ ನೋಡಿದ್ರೆ ಇದರಲ್ಲಿ ಜನಪ್ರತಿನಿಧಿಗಳು ಮತ್ತು ಮೇಲಧಿಕಾರಿಗಳ ಕೈವಾಡ ಇದೆ ಅಂತಾನೆ ಅರ್ಥ ಆಗುತ್ತೆ. ಆ ಮೇಲಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಕೈವಾಡ ಇಲ್ ಇದ್ದಿಲ್ಲ ಅಂತಂದ್ರೆ ಇಷ್ಟೊಂದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವರೆಲ್ಲರಿಗೂ ಸಹ ಚುರುಕು ಮುಟ್ಟಬೇಕು. ಮತ್ತೆ ಅಧಿಕಾರಿಗಳು ತಪ್ಪು ಮಾಡಿದ ಕಂಡು ಬಂದಲ್ಲಿ ತಕ್ಷಣ ಅವರನ್ನು ಸಸ್ಪೆಂಡ್ ಅಲ್ಲ ಡಿಸ್ಮಿಸ್ ಮಾಡಬೇಕು. ನೋಡಿ, ಇವತ್ತು ನಾನು ಜಿಲ್ಲಾಧಿಕಾರಿಗಳಲ್ಲೇ ನಾನು ಮನವಿ ಮಾಡ್ತೇನೆ, ದಯಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ಸಚಿವರು, ಶಾಸಕರು, ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳಿಗೆ ದಯಮಾಡಿ ಆ ಅಧಿಕಾರಿ ಯಾರು, ಆ ಮತ್ತೆ ಆ ಅಲ್ಲಿ ಬಂದಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ, ಯಾರ ಗೋಧಿ ಅಂತ ತಂದಿರುವಂಥ ವ್ಯಕ್ತಿ ಹೇಳ್ತಾನೆ, ಇಲ್ಲ ನಮ್ಮ ಅಧಿಕಾರಿಗಳು ಸಹ ಫೋಟೋ ತಗೊಂಡು ಹೋಗಿದ್ದಾರೆ, ಫೋಟೋ ತಗೊಂಡು ಹೋಗಿದ್ದಾರೆ, ಓಕೆ ಫೋಟೋ ತಗೊಂಡು ಹೋಗಿದ್ದಾರೆ ಅಂತ ಹೇಳ್ತಾರಲ್ಲ, ಆ ಅಧಿಕಾರಿ ಬೀಸಕ್ಕೆ ಯಾಕೆ ಕಳಿಸಿದ್ರು ಅಂತೇಳಿ ನನ್ಗೆ ಇದು ಒಂದು ಪ್ರಶ್ನೆ, ನನ್ನ ಪ್ರಶ್ನೆ ಇದು. ಅವ್ರಿಗೆ ಗೊತ್ತಿತ್ತು ಈ ಒಂದು ಗೋಧಿಯಲ್ಲಿ ಹುಳ ಇದ್ದಾವೆ, ಈ ಮಕ್ಕಳಿಗೆ ಈ ಆಹಾರ ಕೊಡಬಾರ್ದು, ನಾಳೆ ಫುಡ್ ಪಾಯ್ಸನ್ ಆಗಬಹುದು, ನಾಳೆ ಹೆಚ್ಚು ಕಡಿಮೆ ಮಕ್ಕಳಿಗೆ ಏನಾದರೂ ಆದರೆ ಅದಕ್ಕೆ ಯಾರು ಜವಾಬ್ದಾರಿ ತಗೋತಾರೆ? ಜಿಲ್ಲಾಧಿಕಾರಿಗಳು ತಗೋತಾರ, ಇಲ್ಲ ಶಾಸಕರು ತಗೋತಾರ, ಇಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳು ತಗೋತಾರ? ಏನು ಫುಡ್ಡು ಏನು ಗೋಧಿಯನ್ನು ಸಪ್ಲೈ ಮಾಡಿರ್ತಾರಲ್ಲ ಅವರು ಜವಾಬ್ದಾರಿ ತಗೋತಾರ? ಯಾರು ಜವಾಬ್ದಾರಿ ತಗೊಂಡ್ರು ಸಹ ಯಾರಾದ್ರೆ ಮಕ್ಕಳಲ್ಲಿ ತಿಂದು ಸತ್ತೋದ್ರೆ ಆ ಪ್ರಾಣ ವಾಪಸ್ ಬರುತ್ತಾ? ಜೀವ ಉಳಿಸ್ತೀರಿ ನೀವು? ಇಂತಹ ಅಧಿಕಾರಿಗಳಿಂದಲೇ ಇವತ್ತು ನಮ್ಮ ಜಿಲ್ಲೆ ಹಿಂದುಳಿದು ಬಿದ್ದಿದೆ. ಇವತ್ತ ಶಾಸಕರಾಗಿರ್ಬೋದು ಆಗಿರಬಹುದು ಮತ್ತೆ ಸಚಿವರಾಗಿರಬಹುದು, ಪ್ರಶ್ನೆ ಮಾಡುವುದಿಲ್ಲ ಯಾವುದೇ ಅಧಿಕಾರಿಗಳಿಗೆ. ಪ್ರಶ್ನೆ ಮಾಡುವವರ ಅಧಿಕಾರಿ ಅಧಿಕಾರಿಗಳ ಪ್ರಶ್ನೆ ಮಾಡುವವರ ಶಾಸಕರು ಮತ್ತು ಸಚಿವರಿದ್ರೆ ಈ ರೀತಿ ಕಳಪೆ ಗುಣಮಟ್ಟದ ಆಹಾರ ಯಾರಿಗೂ ಸಹ ಬರಂಗಿಲ್ಲ. ಇವತ್ತ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇವತ್ತು ಶಾಸಕರಾಗಲಿ ಮತ್ತು ಸಚಿವರಾಗಲಿ ಪ್ರಶ್ನೆ ಮಾಡಬೇಕಾಗ ಆಗ್ಬೇಕಾಗುತ್ತೆ, ಸರ್ಪ್ರೈಸ್ ವಿಸಿಟ್ ಕೊಡಬೇಕಾಗುತ್ತೆ ಪ್ರತಿಯೊಂದು ಕಡೆ. ಇವತ್ತ ಶಾಸಕರು ಮತ್ತೆ ಅಧಿಕಾರಿ ಎಲ್ಲ ಮಿಲನವಾಗಿ ಕಂಬೈಂಡ್ ಆಗಿಬಿಟ್ರೆ ಅವ್ರವ್ರು ಎಲ್ಲ ಒಂದೇ. ಜನರಲ್ಲಿ ಬಂದು ಅಧಿಕಾರಿ ಹಂಗ ಹಿಂಗಂತೇಳಿ ದೊಡ್ಡ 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 ಮಾತುಗಳನ್ನ ಆಡಬೇಕು. ಒಳಗಡೆ ಹೋದ್ರೆ ಅವರೇ ಎಲ್ಲರೂ ಒಂದಾಗಿದ್ದಾರೆ ಅನ್ನೋ ಒಂದು ಭಾವನೆ ವ್ಯಕ್ತ ಆಗ್ತಾ ಇದೆ ಈ ಒಂದು ದೃಶ್ಯ ನೋಡ್ತಾ ಇದ್ರೆ. ನೋಡಿ, ಅದು ಅಲ್ಲಿ ನೋಡಿ, ನೀವೇ ನೋಡಿ ಹೇಗಿದೆ ಆ ಗೋಧಿ ಹೇಗಿದೆ ಅನ್ನೋದ್ರ ಬಗ್ಗೆ ನೀವೇ ನೋಡಿ. ದೃಶ್ಯಗಳು ಕಾಣ್ತಾ ಇದೆ, ಹುಳಗಳು ಎಷ್ಟೊಂದಿದ್ದಾವೆ.
ಆ ವ್ಯಕ್ತಿ ಯಾರ ಆ ಅಧಿಕಾರಿ ಫೋಟೋ ತಗೊಂಡು ಹೋಗಿರ್ತಾನೆ, ಆ ಅಧಿಕಾರಿ ಈ ಈ ಮಕ್ಕಳಿಗೆ ಕೊಡಬೇಡಿ, ಬೇರೆ ಗೋಧಿ ನಾವು ತರೋಣ ಅಂತೇಳಿ ಹೇಳಬೇಕಾಗಿತ್ತು. ಅದು ಹೇಳಿಲ್ಲ ಆಯಪ್ಪ. ಅಂತಂದ್ರೆ ಹೇಗಾದ್ರೆ ಆಗ್ಲಿ ಬಿಡಿ, ತಿನ್ಲಿ, ಯಾರನ್ನ ಸಾಯ್ಲಿ, ನಮ್ಗೇನು ಪಗಾರ ಬರುತ್ತೆ ಸಾಕು. ಅಧಿಕಾರಿಗಳೇ, ನಿಮಗೆ ಪೇ ನಿಮಗೆ ಏನು ಸಂಬಳ ಕೊಡ್ತಾ ಇದೀವಲ್ಲ, ಈ ಬೇಜವಾಬ್ದಾರಿತನಕ್ಕೆ ಸಂಬಳ ಕೊಡ್ತಾ ಇಲ್ಲ, ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತೇಳಿ ಇವತ್ತು ನಾವು ನಿಮಗೆ ಸಂಬಳ ಕೊಡ್ತಾ ಇರೋದು. ಸಂಬಳ ಅಂತಂದ್ರೆ ಸರ್ಕಾರ ಕೊಡ್ತಿರಬಹುದು, ಸರ್ಕಾರಕ್ಕೆ ಎಲ್ಲಿಂದ ಬರುತ್ತೆ ದುಡ್ಡು? ಸಾರ್ವಜನಿಕರ ತೆರಿಗೆ ಹಣದಲ್ಲೇ ನಿಮ್ಗೆ ಸಂಬಳ ಕೊಡ್ತಿರೋದು. ಇವತ್ತ ಶಾಸಕರು, ಸಚಿವರು, ಅಧಿಕಾರಿಗಳು ನೀವೆಲ್ಲ ಪೆಟ್ರೋಲ್ ಡೀಸೆಲ್ ಹಾಕೊಂಡು ವಾಹನಗಳು ತಿರುಗಾಡ್ತಾ ಇದ್ರಲ್ಲ, ಅದಕ್ಕೂ ಸಹ ಸಾರ್ವಜನಿಕರ ತೆರಿಗೆ ಹಣನೇ ಅದು. ಅದೇನು ಸರ್ಕಾರ ಅವ್ರ ಅಪ್ಪನ ಮನೆ ಅಂತ ತರೋದಿಲ್ಲ. ಯಾವುದೇ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರಗಳಾಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಅವೆಲ್ಲ ಸಹ ಸಾರ್ವಜನಿಕರ ತೆರಿಗೆ ಹಣದಲ್ಲಿ. ಸಾರ್ವಜನಿಕರು ಯಾಕೆ ತೆರಿಗೆ ಕಟ್ತಾ ಇದ್ರು ಅಂತಂದ್ರೆ ನಮಗೆ ಸೌಲಭ್ಯಗಳನ್ನು ಕೊಡ್ತೀರಿ, ಸವಲತ್ತುಗಳು ಕೊಡ್ತಾರೆ ಸರ್ಕಾರಗಳು ಅಂತೇಳಿ ತೆರಿಗೆ ಹಣ ಕೊಡ್ತಾ ಇದ್ದಾರೆ. ಆದರೆ ಅದನ್ನು ನೀವು ಸರಿಯಾಗಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಧಿಕಾರಿಗಳಿಗೆ ಮತ್ತು ಸರ್ಕಾರ ಸರ್ಕಾರಗಳಿಗೆ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಆ ಅಧಿಕಾರಿ ಯಾರಿದ್ದಾರೆ ತಕ್ಷಣ ಆ ಅಧಿಕಾರಿಯನ್ನು ಡಿಸ್ಮಿಸ್ ಮಾಡಬೇಕು. ಮತ್ತು ಎಲ್ಲ ಹಾಸ್ಟೆಲ್ಗಳಿಗೆ ಶಾಸಕರು, ಸಚಿವರು ಭೇಟಿ ಕೊಡಬೇಕು. ಇವತ್ತ ಹಾಸ್ಟೆಲ್ಗಳಲ್ಲಿ ಇದೇ ರೀತಿ ಆಗ್ತಾ ಇದೆ. ನಾನು ಒಂದು ಬಾರಿ ಯಾವುದೊಂದು ಹಾಸ್ಟೆಲ್ ಭೇಟಿ ಕೊಟ್ಟಿದ್ದೆ. ಅಲ್ಲಿ ಯಾರಾದರೂ ಭೇಟಿ ಕೊಟ್ಟರೆ ಅಲ್ಲಿನ ಪ್ರಿನ್ಸಿಪಾಲರು ಮತ್ತು ವಾರ್ಡನ್ಗಳೇ ದಬ್ಬಾಳಿಕೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ ಕೆಲವು ಕಡೆ. ಈ ಈ ಬಗ್ಗೆ ನಾನು ಬಹಳಷ್ಟು ಕಡೆ ನೋಡಿದ್ದೇನೆ. ಅದು ಆಗಬಾರ್ದು ಅಂತಂದ್ರೆ ಶಾಸಕರು, ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು, ಆ ಸಂಬಂಧಪಟ್ಟಂತ ಅಧಿಕಾರಿಗಳು, ಸಿ ಇ ಒದವರು, ಇವರೆಲ್ಲರೂ ಸರ್ಪ್ರೈಸ್ ವಿಸಿಟ್ ಕೊಡಬೇಕು ತಕ್ಷಣ. ಅಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಹ್ಞೂ.
ಸಾಲಿ ಸಾಲಿ ಕರಿಬಿಡ್ತಾರೆ ಸಾಲಿ ಇಲ್ಲಿ ಸಾಲಿ. ಹಾಂ, ಗರಮದಾಗ ಹಾಕಿದ್ದೆ ಮೊನ್ನೆ ಆಗಿದೆ ಬಿಸಿ ತುಂಬ. ಯಾಕೆ ಗೊತ್ತಾಗಂಗೆ ಕಾಣ್ತದೆ. ಎರಡು ಸತ್ತಾರ ಬಾಳ
ಆ ಬಂದೆ ಅಂತ ಹುಡುಗ ಸತ್ತಾನ.
ಹಾಂ,
ಬಂದೆ ಅಂತ ಹುಡುಗ ಸತ್ತಾನ.
ಸಣ್ಣವ. ಹಾಂ, ಲಗ್ನ ಯಾರ
ಮದುವೆ ಆಗ್ಯದ, ಇಬ್ಬರು ಮೂರು ಹುಡುಗರು ಅರ.
ಮಕ್ಕಳಾರ ಯಾವ
ಏ ಗೊತ್ತಿಲ್ಲಪ್ಪ, ಈ ಜಾತಿ ಪಾತಿ ಕೇಳಬಾರ್ದು ಮಾರಾಯ ನೀ.
ಹ್ಞೂ, ಏನು ವಿಷಯ ಹೇಳೋಣ ಇದ್ರೊಳಗೆ ನಾವು.
ನುಸಿ ಹುಳ, ಉದ್ದನ ಹುಳ.
ಹಾಂ,
ಏನು ಮಾರಾಯ, ಇಷ್ಟು ಹುಳ ಇವು.
ಒಳಗೆ ಅಂಶಗಳಾಗ್ತಾವ.
ಹ್ಞೂ.
ಹ್ಞೂ
ಶಾಲೆಗೆ ಹೋದೇನು?
ಹಾಸ್ಟೆಲ್ಗೆ ಹೋದೆಪ್ಪ. ಅವನು ಹೇಳಿ ಹೇಳಿ ಸಾಕಾಗ್ಯದ. ಅವನು ಹೇಳಕ್ಕೆ ಮಣ್ಣಲ್ಲ.
ಅಷ್ಟೇ ಹಾಸ್ಟೆಲ್ಗೆ ಹೋದೆ.
ಗಿರಣಿ ಗಿರಣಿ ತಗೋ, ಗಿರಣಿ ತಗೋ.
ಹ್ಞೂ.
ಹೌದಾ? ಒಳ್ಳೆ ಚಲೋ ಮರ ಹೋಗಿ.
ಮಕ್ಕಳು ತಿಂತಾವ್ರಿ, ಮನ್ಯಾಗ ಹಂಗೆ ತಿಂತಾರ.
ಹೌದು, ಹೌದಾ? ರಸ ಮಾಡ್ಕೊಂಬರ್ಬೇಕು, ಬರೀ ಹುಳ ಇತ್ತು ಅಲ್ಲ, ಹುಳ ಇದಾವಪ್ಪ.
ಒಂದು ಸರ್ತಿ ಎಲ್ಲ ಹೇಳಿದ್ದು, ಸುಮಾರು ಸರ್ತಿ ಹೇಳೀನಿ.
ಹಾಂ,
ತಿರ್ಗಾ ಅದನ್ನು ನಮ್ಮಮ್ಮನ ಕೈಲಿ ಹಸನು ಮಾಡಿಸಿ ಬೀಸೀನಿ.
ಹೌದು, ಇದು ಮಾಡೋದು.
ಈಗ ಲಾಸ್ಟಿಗೆ ಎದಕ್ಕಿಲ್ಲ, ಈಗ ಹಸನು ಮಾಡಿಸ್ಬೇಕಂತ ಕುಲ್ಲ ಇಟ್ಟೀನಿ ಅದನ್ನು. ಡಿಬಿ ಡಿಬಿ ಅನ್ನಕತ್ತಾವ ಹುಳ.
ಹೌದು ಹೌದು ಹೌದು, ಕಾಣ್ತ ಕಾಣ್ತ.
ಬಿಸಿಲಿಗೆ ಹಾಕ್ರಿ ಅಂತೀನಣ್ಣ, ಹ್ಞೂ.
ಗಿರಣಿ ಗಿರಣಿ ತಗೋ ಹಂಗೆ.
ಬಿಸಿಲಿಗೆ ಹಾಕ್ರಿ ಅಂತೀನಿ, ಅಂದ್ರೇನು ಕೇಳಂಗಿಲ್ಲ.
ಹೌದು ಹೌದು.
ಫಸ್ಟು ವಾರ್ನಿಂಗ್ ಕೊಡ್ರಿ ಅಣ್ಣ ಮಲ್ಲಣ್ಣ.
ಹ್ಞೂ ಹ್ಞೂ ಇಲ್ಲಿ ಅಂತ ಕೇಳೋರಿಗೆ
ಅಣ್ಣ ಖಾಲಿ ಕುಲ್ಲ ಹಸರು ಮಾಡ್ಸಕಂತಾನೆ ಇಡ್ಸಿನಿ ಅದು.
ಅಲ್ಲ, ಯಾರು ಇವು?
ಕಿತ್ತೂರು ರಾಣಿ ಚೆನ್ನಮ್ಮ ಹಾಸ್ಟೆಲ್ದಣ್ಣ.
ಅಲ್ಲ, ಇಷ್ಟು ಇದಾಗ್ಯಾವಲ್ಲ, ಹುಳುಗಳಾಗ್ಯಾವ.
ಹೆಣ್ಮ ಅಣ್ಣ ಬಂದದ, ಲೋಡ್ ಬಂದದ, ಹಂಗೆ ಬರಿಕ್ಯಾರ ಕೊಟ್ಟು ಬಿಟ್ರು.
ಹ್ಞೂ ಹ್ಞೂ ಇವು ಹಿಂಗೆ ಬೀಸಿದ್ರೆ ಯಾವ ನಮೂನಿ ಇದಾಗ್ಬೇಕು?
ಅಲ್ಲ, ಮಕ್ಕಳ ಗತಿ ಏನ್ರಿ? ಹೊಟ್ಟೆ ನೋಯಿಸಿ
ಹ್ಞೂ.
ನಮೂನು ಅರ್ಥ ಆಗ್ತದಣ್ಣ.
ಫುಡ್ ಅಲ್ಲ, ಫುಡ್ ಪಾಯ್ಸನ್ ಆತದ.
ಏ ನಮ್ಮ ಹುಡುಗರ್ನು ಇರ್ತಾರ ಅದ್ರಾಗ, ಕೆಲವು ಹುಡುಗರ್ನು ಇರ್ತಾರ.
ಹ್ಞೂ, ಮತ್ತೆ
ಹುಡುಗರ ಮುಖನೂ ನೋಡ್ಬೇಕು.
ಅಲ್ಲ, ಯಾರು ತಂದು ಕೊಟ್ರು ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲಿಂದ?
ಅವ ಆಟೋ ಸಾಬೆ ತಂದು ಕೊಟ್ಟಾನ. ಅವನು ಇವತ್ತು ಫೋಟೋ ಹೊಡ್ಕೊಂಡು ಹೋಗ್ಯಾನ ಇವತ್ತು, ತಿಳಿಸ್ತೀನಂತ.
ಹ್ಞೂ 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 ಹ್ಞೂ.
ಹಸ ಮಾಡ್ತಾರೆ, ಹಸ ಮಾಡ್ಬೇಕು ಹಂಗೆ.
ಫಸ್ಟು ಮೇಡಮ್ ಇದ್ದವಾಗ ಒಬ್ಬರು ಹಿಂಗೆ ವಿಡಿಯೋ ಮಾಡಿದರು.
ಹ್ಞೂ
ಹೇಳಿದ್ದೆ ಅವರಿಗೆ, ಅಣ್ಣ ನಾ ಹೇಳ್ತೀನಿ ಬಿಡೋಣ ಅಂತ ಹೇಳಿದ್ದೆ ಫಸ್ಟ್ ಟೈಮ್.
ಹ್ಞೂ
ಸೆಕೆಂಡ್ನೇ ಟೈಮು ಬಂತು ಹಿಂಗೆ, ನಮ್ಮ ಅಮ್ಮ ಹಸರು ಮಾಡಿಕೊಟ್ಲು, ಬೀಸಿದೆ. ಮೂರನೇ ಟೈಮ್, ಎರಡನೇ ಟೈಮ್ ಬಂತು, ನಮ್ಮ ಅಮ್ಮ ಹಸರು ಮಾಡಿಕೊಟ್ಲು. ನಾಲ್ಕನೇ ಟೈಮ್ನು ಹಸರು ಮಾಡಿದರು.
ಹ್ಞೂ ಅಲ್ಲ, ನಿಮ್ಮ ಅಮ್ಮನೇ ನಾಲ್ಕೈದು ಸಲ ಹಸ್ರು ಮಾಡಿ ಕೊಟ್ರೆ ಇಟ್ರನ.
ಈಗ ಹಾಂ, ಈಗ ಐದನೇ ಸರ್ತಿ, ಈಗ ಆರನೇ ಸರ್ತಿ ಹಸನು ಮಾಡಿಸ್ಬೇಕಂತ ಇಟ್ಟೀನಿ.
ಹ್ಞೂ,
ಹೌದು
ಹಸನು ಮಾಡಿಸ್ಬೇಕು. ಈಗ ಸ್ವಲ್ಪ ಮೇಲೆ ಒಯ್ದು ಬಿಸಿಲಿಗೆ ಹಾಕಿ ತಂದು ಬಿಸಿ ಇಡ್ಬೇಕು. ಮತ್ತೇನು ಮಾಡ್ತೀರಿ,
ನೀವೇ ಮಾಡ್ಬೇಕು ಇವಾಗ.
ಏನು ಮಾಡ್ತೀರಿ? ನಿರ್ವಾಹ ಇಲ್ಲ, ಹುಡುಗರ ಮುಖ ನೋಡಿದಂಗೆ.
ಹೌದು ಹೌದು, ಏನು ಮಾಡೋದು?
ಹಾಂ, ಏನು ಸರ?
ಹೌದೌದು.
ನಮ್ದಲ್ರಿ, ಹುಡುಗರ ಮುಖ ಎಷ್ಟೋ ಅದು ಏನು ಹೌದು.
ಎಷ್ಟು ಹುಳ ರೀ, ಎಷ್ಟು ಡಸ್ಟ್ ಆದ ಇದ್ರಾಗ, ಸಣ್ಣ ಸಣ್ಣ ಜೇಡಿ ಹುಳವ.
ನಾವು ಮತ್ತೆ
ಈಗ ನೋಡ್ಗ,
ಅದೇನಣ್ಣ, ಉದ್ದ ಉದ್ದ ಹುಳ ನೋಡಿ ನಾನು ನಳಕೆಗ ಮೊನ್ನೆ.
ಹುಳ ಉದ್ದ ಉದ್ದ ಹುಳಗ.
ಮತ್ತೆ
ಅಯ್ಯಪ್ಪೋ, ಈ ಪರಿಸ್ಥಿತಿ ಹೆಂಗಾಗ್ಬೇಕು ಮಕ್ಕಳದು ಹೊಟ್ಟೆ ಹೆಂಗಾಗ್ಬೇಕು ಅಂತಾಗ.
ಉದ್ದ ಉದ್ದ ಹುಳ ನೋಡೀನಿ.
ಅಲ್ಲ, ಹಂಗೆ ತಿಂತಿರ್ಬೇಕು ಅವರು, ತಮ್ಮ ಮಕ್ಕಳಿಗೆ ಹಂಗೆ ಹಾಕ್ತಾರ. ಒಂಟಲ್ ನೀನು ಒಂದು ದಂಡಿಗೆ ಮಾಡು, ಇದೇನು ಮಾಡೋದು ನಿಂದು?
ಅಣ್ಣ ಖಾಲಿ ಕುಲ್ಲ ಹಸರು ಮಾಡ್ಸಕಂತಾನೆ ಇಡ್ಸಿನಿ ಅದು.
ಅಂತ ಕೇಳೋರಿಗೆ
ಅಲ್ಲ, ಯಾರು ಇವು?
ಕಿತ್ತೂರು ರಾಣಿ ಚೆನ್ನಮ್ಮ Hostel ಅಣ್ಣ.
ಅಲ್ಲ, ಇಷ್ಟು ಇದಾಗ್ಯಾವಲ್ಲ, ಹುಳುಗಳಾಗ್ಯಾವ.
ಹೆಣ್ಮ ಅಣ್ಣ ಬಂದದ ಲೋಡ್ ಬಂದದ, ಹಂಗೆ ಬರಿಕ್ಯಾರ ಕೊಟ್ಟು ಬಿಟ್ರು.
ಹ್ಞೂ ಹ್ಞೂ ಇವು ಹಿಂಗೆ ಬೀಸಿದ್ರೆ ಯಾವ ನಮೂನಿ ಇದಾಗ್ಬೇಕು?
ಅಲ್ಲ, ಮಕ್ಕಳ ಗತಿ ಏನ್ರಿ, ಹೊಟ್ಟೆ ನೋಯಿಸಿ
ಹ್ಞೂ
ನಮಗೂ ಅರ್ಥ ಆಗ್ತದಣ್ಣ.
ಫುಡ್ ಅಲ್ಲ, ಫುಡ್ ಪಾಯ್ಸನ್ ಆತದ.
ಏ ನಮ್ಮ ಹುಡುಗರ್ನು ಇರ್ತಾರ ಅದ್ರಾಗ, ಕೆಲವು ಹುಡುಗರ್ನು ಇರ್ತಾರ.
ಹ್ಞೂ ಮತ್ತೆ
ಹುಡುಗರ ಮುಖನೂ ನೋಡಿ.
ಅಲ್ಲ, ಯಾರು ತಂದು ಕೊಟ್ರು ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲಿಂದ?
ಅವ ಆಟೋ ಸಾಬೆ ತಂದು ಕೊಟ್ಟಾನ. ಅವನು ಇವತ್ತು ಫೋಟೋ ಹೊಡ್ಕೊಂಡು ಹೋಗ್ಯಾನ ಇವತ್ತು ತಿಳಿಸ್ತೀನಂತ.
ಹ್ಞೂ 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 ಹ್ಞೂ
ಕೆಲಸ ಮಾಡ್ತಾರೆ ಬಸ ಮಾಡ್ಕೊಡ್ರಿ ನಾ ಹಂಗೆ.
ಫಸ್ಟು ಮೇಡಮ್ ಇದ್ದವಾಗ ಒಬ್ಬರು ಹಿಂಗೆ ವಿಡಿಯೋ ಮಾಡಿದರು.
ಹ್ಞೂ
ಹೇಳಿದ್ದೆ ಅವರಿಗೆ, ಅಣ್ಣ ನಾ ಹೇಳ್ತೀನಿ ಬಿಡೋಣ ಅಂತ ಹೇಳಿದ್ದೆ ಫಸ್ಟ್ ಟೈಮ್.
ಹ್ಞೂ
ಸೆಕೆಂಡ್ನೇ ಟೈಮು ಬಂತು ಹಿಂಗೆ ನಮ್ಮ ಅಮ್ಮ ಹಸರು ಮಾಡಿಕೊಟ್ಲು, ಬೀಸಿದೆ. ಮೂರನೇ ಟೈಮ್ ಎರಡನೇ ಟೈಮ್ ಬಂತು, ನಮ್ಮ ಅಮ್ಮ ಹಸರು ಮಾಡಿಕೊಟ್ಲು. ನಾಲ್ಕನೇ ಟೈಮ್ನು ಹಸರು ಮಾಡಿದರು.
ಹ್ಞೂ ಅಲ್ಲ, ನಿಮ್ಮ ಅಮ್ಮನೇ ನಾಲ್ಕೈದು ಸಲ ಹಸ್ರು ಮಾಡಿ ಕೊಟ್ರೆ ಇಟ್ರನ.
ಈಗ ಹಾಂ ಈಗ ಐದನೇ ಸರ್ತಿ, ಈಗ ಆರನೇ ಸರ್ತಿ ಹಸನು ಮಾಡಿಸ್ಬೇಕಂತ ಇಟ್ಟೀನಿ.
ಹ್ಞೂ
ಹಸನು ಮಾಡಿಸ್ಬೇಕು. ಈಗ ಸ್ವಲ್ಪ ಮೇಲೆ ಒಯ್ದು ಬಿಸಿಲಿಗೆ ಹಾಕಿ ತಂದು ಬಿಸಿ ಇಡ್ಬೇಕು. ಮತ್ತೇನು ಮಾಡ್ತೀರಿ,
ನೀವೇ ಮಾಡ್ಬೇಕು ಇವಾಗ.
ಏನು ಮಾಡ್ತೀರಿ? ನಿರ್ವಾಹ ಇಲ್ಲ. ಹುಡುಗರ ಮುಖ ನೋಡಿದಂಗೆ.
ಹೌದು ಹೌದು, ಏನು ಮಾಡೋದು?
ಹಾಂ ಏನು ಸರ
ಹೌದೌದು.
ನಮ್ದಲ್ರಿ ಹುಡುಗರ ಮುಖ ಎಸೋ ಅದು ಏನು ಹೌದು.
ಎಷ್ಟು ಹುಳ ರೀ, ಎಷ್ಟು ಡಸ್ಟ್ ಅದ ಇದ್ರಾಗ, ಸಣ್ಣ ಸಣ್ಣ ಜೇಡಿ ಹುಳವ.
ನಾವು ಮತ್ತೆ
ಈಗ ನೋಡ್ಗ,
ಅದೇನಣ್ಣ ಉದ್ದ ಉದ್ದ ಹುಳ ನೋಡೀನಿ ನಾನು ಮೊಳಕೆಯಾಗ ಮೊನ್ನೆ.
ಹುಳ ಉದ್ದ ಉದ್ದ ಹುಳಗ.
ಮತ್ತೆ
ಅಯ್ಯೋ ಯಪ್ಪೋ, ಈ ಪರಿಸ್ಥಿತಿ ಹೆಂಗಾಗ್ಬೇಕು ಮಕ್ಕಳದು ಹೊಟ್ಟೆ ಹೆಂಗಾಗ್ಬೇಕು ಅಂತಾಗ.
ಉದ್ದ ಉದ್ದ ಹುಳ ನೋಡೀನಿ.
ಅಲ್ಲ, ಹಂಗೆ ತಿಂತಿರ್ಬೇಕು ಅವರು, ತಮ್ಮ ಮಕ್ಕಳಿಗೆ ಹಂಗೆ ಹಾಕ್ತಾರ.
ಅವ್ನು ನಂಬುವೆ ಅಂತ ಅನ್ಬೇಕಲ್ಲ ಅವ್ರು.
ಅದಕ್ಕೆ.
ಹಾಕ್ಬಾರ್ದು ಹಾಕ್ಬಾರ್ದ.